ಕೆಳಗಡೆ ಇಡೋಣ.
ನಾನು ಚೀಫ್ ಮಿನಿಸ್ಟರ್ ಬಂದು ಭೇಟಿ ಮಾಡಿದ್ದು.
ಒಂದ್ ಸೈಡ್ ಸರಿ
ಇದು ಬಹಳ ಇಂಪಾರ್ಟೆಂಟ್ ಜಂಕ್ಷನ್, ಇಲ್ಲಿಂದನೇ ಪ್ರಾರಂಭ ಆಗೋದು, ಇಲ್ಲಿಂದನೇ ಹೋಗಿ ಎಲ್ಲಾ ಕಡೆನೂ ಆಗ್ತಾ ಇದೆ. ಸೊ ಇವರು ಅನೇಕ ಕೋರ್ಟ್ ಆರ್ಡರ್ಗಳು ಎಲ್ಲ ತಂದ್ಬಿಟ್ಟು ಅಬ್ಸ್ಟ್ರಕ್ಷನ್ ಮಾಡ್ತಾ ಇದ್ರು. ಆಮೇಲೆ ನಮ್ಮ ಆಫೀಸರ್ಸ್ಗೆಲ್ಲ ಇವರು ಕೋಪರೇಟ್ ಮಾಡ್ತಿರ್ಲಿಲ್ಲ. ಅದಕ್ಕೆ ನಾನು ಹೇಳಿದ್ದೀನಿ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ಎಲ್ಲ ಒಡೆದ್ ಬಿಸಾಕಿ ನೀರು ಫ್ಲೋ ಆಗ್ಬೇಕು.
ಅಂತ ಲೋಗೋ ಕರೆಕ್ಟ್ ಆಗಿ.
ನಮ್ಗೆ ಯಾರ ಆಸ್ತಿನೂ ಹಾಳು ಮಾಡಕ್ ನಮ್ಗೆ ಇಷ್ಟ ಇಲ್ಲ. ಬಟ್ ಇಲ್ಲಿ ನೀರ್ ಹೋಗ್ಲೇಬೇಕು, ನೀರ್ನ ನಾವು ನಿಲ್ಸಕ್ ಆಗಲ್ಲ. ಯಾರದೇ ಪ್ರಾಪರ್ಟಿ ಆಗಿರ್ಲಿ, ನನ್ನ ಪ್ರಾಪರ್ಟಿ ಆಗಿರ್ಲಿ, ಇನ್ನೊಬ್ಬರ ಪ್ರಾಪರ್ಟಿ ಆಗಿರ್ಲಿ, ಯಾರದೇ ಪ್ರಾಪರ್ಟಿ ಆಗಿರ್ಲಿ, ಇಲ್ಲಿ ನಾವು ನಿಲ್ಸಕ್ ಆಗಲ್ಲ. ಸೊ ಅದಕ್ಕೆ ನಾನೇ ಬಂದು ಸ್ಪಾಟ್ ನ ಕ್ಲೀನ್ ಆಗಿ ನಾನು ನೋಡಿದೀನಿ, ನನಗೆ ಅರ್ಥ ಆಗಿದೆ. ನನ್ನ ಎದುರುಗಡೆ ಎಲ್ಲರೂ ಒಪ್ಕೊಂಡಿದ್ದಾರೆ ಈಗ. ಸೊ ನಮ್ಮ ಆಫೀಸರ್ಸ್ಗೆ ಇವ್ರ ಹತ್ರ ಕುತ್ಕೊಂಡು ಮಾತಾಡಿ, ಅವ್ರ ಬಿಲ್ಡಿಂಗ್ ಒಳಗೆ ಹೊಡೆದಾಕಕ್ಕೆ ನಮ್ಗೆ ಸದ್ಯಕ್ಕೆ ಇಷ್ಟ ಇಲ್ಲ. ಬಟ್ ನೀರಂತೂ ಹೋಗ್ಬೇಕಲ್ಲ, ನೀರ್ ಹೋಗೋದಕ್ಕೆ ಅವರು ಸೊಲ್ಯೂಷನ್ ಎಲ್ಲರೂ ಕೊಡ್ಲೇಬೇಕು. ಸೊ ಅದಕ್ಕೆಲ್ಲರೂ ಒಪ್ಕೊಂಡಿದ್ದಾರೆ. ಇನ್ನೊಂದು ಎರಡು ಮೂರು ಪಾಯಿಂಟ್ ಇದೆ, ಆ ಪಾಯಿಂಟ್ ನಾನು ನೋಡ್ತೀನಿ. ನೋಡ್ಬಿಟ್ಟು ಈಗ ಅದನ್ನ ಕೆಲಸ ನಾವು ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಶುರು ಆಯ್ತು ಅಂದ್ರೆ ಕೊನೆಯವರೆಗೂ ಲಾಸ್ಟ್ ವರ್ಗು ತೆಗೆದುಕೊಂಡು ಹೋಗ್ಬೇಕು. ಇಲ್ಲೇ ನಿಲ್ಲಿಸ್ಬಿಟ್ಟು ಅಲ್ಲಿ ಮೇಲ್ಗಡೆ ಸಮಸ್ಯೆನ ಪ್ರಾಬ್ಲಮ್ ಆಗ್ತದೆ. ಅದಕ್ಕೆ ಎಲ್ಲರೂ ಅವ್ರದ್ದೇನಾದ್ರು ನಾವು ಕಾಂಪನ್ಸೇಷನ್ ಕೊಡ್ತೀವಿ. ಸಪೋಸ್ ಅವ್ರ ಕೋರ್ಟ್ ಆರ್ಡ್ರು, ದಾಖಲೆನೋ, ಕೇಸು ಏನೇನೋ ಮಾಡ್ಕೊಂಡಿದ್ದಾರೆ, ಅದಕ್ಕೆಲ್ಲ ಏನ್ ಬೇಕಾದ್ರೂ ಕಾಂಪನ್ಸೇಷನ್ ಕೊಡ್ತೀವಿ. ಸೊ ಕಾನೂನು ಪ್ರಕಾರ, ಯಾಕೆಂದ್ರೆ ಇಲ್ಲಿ ಬಹಳ ದೊಡ್ಡ ಜಾಗ ಕೆರೆ, ನಾ ಇಲ್ಲಿಂದ ನಾಗವಾರ, ನಾಗವಾರದಿಂದ ಮುಂದಕ್ಕೆ ಹೋಗೋದೆಲ್ಲ ಕಂಪ್ಲೀಟ್ ವರೆಗೂ ಹೋಗ್ತದೆ. ಆ ದೃಷ್ಟಿಯಿಂದ ನಾನೇ ಸ್ಪಾಟ್ ಆಗಿ ಬರ್ತೀನಿ ಅಂತ ಅವತ್ತು ಸಿ ಎಂ ನಾ ಇಲ್ಲಿ ಕರ್ಕೊ ಬರಕ್ಕಾಗಲಿಲ್ಲ. ಅದಾದ್ಮೇಲೆ ನಾನು ಕೇಳಿದ್ದೀನಿ. ಸೊ ಅದಕ್ಕೆ ನಾನೇ ನೇರವಾಗಿ ಎಲ್ಲರಿಗೂ ಪಾರ್ಟಿಗಳಿಗೆ ನೋಟಿಸ್ ಕೊಟ್ಟಿದ್ದೀನಿ. ಅವರೆಲ್ಲ ಇವತ್ತು ಅಟೆಂಡ್ ಆಗಿದ್ದಾರೆ, ಅವ್ರ ಅಭಿಪ್ರಾಯ ತಿಳಿಸ್ತಾ ಇದ್ದಾರೆ. ನಿಮ್ಮ ಎದುರುಗಡೆ ಅವ್ರ ಅಭಿಪ್ರಾಯ ತಿಳಿಸಿದ್ದಾರೆ. ಅವ್ರಿಗೂ ಅನ್ಯಾಯ ಮಾಡಕ್ ನಮ್ಗೆ ಇಷ್ಟ ಇಲ್ಲ, ಬಟ್ ನೀರ್ ಮಾತ್ರ ಹೋಗ್ಲೇಬೇಕು. ಆ ತೀರ್ಮಾನ ಮಾಡಿ.
ಎಷ್ಟು ಕಿಲೋಮೀಟರ್ವರೆಗೂ ಮಾಡ್ಬೋದು ಸರ್ ಒಳಗಡೆ ಕಾಲುವೆ?
ಸರ್, ಒಂದು ಒಂದಷ್ಟು ಕಡೆ ನೀರ್ಗಾಲುವೆ ಇದೆ ಅಂತ ಹೇಳ್ತಾ ಇದಾರೆ ಸರ್, ಅದನ್ನು ರಾಜಕಾಲುವೆ ಮಾಡ್ತೀರಾ ಹೇಗೆ?
ಎಲ್ಲೆಲ್ಲಿದೆ ಎಲ್ಲೆಲ್ಲಿದೆ ಅಲ್ಲ, ನೀರ್ ಕಾಲುವೆ ಸುಮ್ಮನೆ ಬೇಕು ಅಂತ ನಂಗೆಲ್ಲ ದೊಡ್ಡದೆಲ್ಲ ಮಾಡಕ್ಕಾಗಲ್ಲ.
ನಾರಾಯಣ ಒಂಚೂರು ಕೆಳಗಡೆ ಇಡಿ.
ನೀರು ಎಷ್ಟು ಕೆಪಾಸಿಟಿ ಇದೆ, ನೀರು ಎಷ್ಟು ಹೋಗ್ತದೆ, ಅದನ್ನ ಪರ್ಮನೆಂಟ್ ಸೊಲ್ಯೂಷನ್ಗೆ ನಾವು ವ್ಯವಸ್ಥೆ ಮಾಡ್ತೀವಿ.
ಸರ್, ರಾಜ
ಯಾಕೆಂದ್ರೆ ಇಲ್ಲೂ ಸುಮಾರು ಒಂದ್ ಲಕ್ಷ ಜನ ಇಲ್ಲಿ ಕೆಲಸ ಮಾಡ್ತಾರೆ, ಒಂದ್ ಲಕ್ಷ. ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಎಸ್ ಸಿ ಝೆಡ್ ಇದೆ, ಅದನ್ನು ಗಮನದಲ್ಲಿ ಇಟ್ಕೋಬೇಕು. ನಮ್ಮ ಆಫೀಸರ್ಸ್ ಇಂದ ಪ್ಲಾನ್ ಕೊಟ್ಟಿದ್ದಾರೆ, ಅದು ಗಮನದಲ್ಲಿ ಇಟ್ಕೊಳ್ಬೇಕು. ನೀರು ಹೋಗ್ಬೇಕು, ಅವ್ರ ಆಸ್ತಿಗಳು ಹಾಳಾಗಬಾರ್ದು. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ತೀರ್ಮಾನ ಮಾಡಕ್ಕೆ ಆಫೀಸರ್ಸ್ಗೆ ಅದು ಫುಲ್ ಅಥಾರಿಟಿ ಕೊಟ್ಬಿಟ್ಟಿದ್ದೀವಿ.
ಸರ್, ಅಂದ್ರೆ ಇಬ್ರು ಕೂಡ ಒಂದು ಮ್ಯಾಪ್ ಗಳನ್ನ ನೈನ್ಟೀನ್ ಫಿಫ್ಟಿ ಏಟ್ ಇದ್ದು ಅವ್ರು ಏಯ್ಟೀನ್ ತರ್ಟಿ ನೈನ್
ಸರ್, ಈಗ ನಕ್ಷೆ
ಎಲ್ಲ
ಇದ್ದು
ನಾ ಕೊಡ್ತೀನಿ ಬಿಡಿ,
ಕರೆಕ್ಟ್ ನೋಡಮ್ಮ,
ಹೇಳ್ತಾ ಇದ್ದಾರೆ. ಬಟ್ ಯಾವ್ದು
ನಾ ಕೊಡ್ತೀನಿ ಸರ್.
ಈಗ ಮ್ಯಾಪ್ ಕರೆಕ್ಟು ತಪ್ಪು ಅನ್ನೋದು
ಕರೆಕ್ಟ್, ಯಾವ್ದು?
ಸರಿ ಬಿಡಿ.
ನನಗಿಲ್ಲ. ನೀರು ಹೋಗ್ಬೇಕಷ್ಟೇ.
ನಾರಾಯಣ ಒಂಚೂರು ಕೆಳಗಡೆ ಇಡಿ ಅಣ್ಣ.
ಮ್ಯಾಪ್ ಅಲ್ಲಿ ನೀರು ಕಾಲುವೆ ಇಲ್ಲದೆ ಹೋದ್ರು ನೀರು ಹೋಗಕ್ಕೆ ದಾರಿ ಹುಡುಕ್ಬೇಕು, ದಾರಿ ಅಂತೂ
ಕೈ ಹ್ಞೂ ಫೋನ್ ಬರ್ತೈತೆ ಅಲ್ಲಿ ಹೇಳ್ತಾ ಇದ್ದೀನಿ.
ಸರ್, ಈಗ ಬಿಜೆಪಿ ಅವ್ರು ನಿನ್ನೆ ಕಸದ ಸೆಸ್ ಎಲ್ಲ ಕಡಿಮೆ ಮಾಡ್ಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡಿದ್ದಾರೆ
ಸರ್ ಏನಾದ್ರು ಒಂದ್ ವೇಳೆ ಅಂತ ಅಡ್ಡಗೋಡೆ ನಿನ್ನೆ
ಮನವಿ ಕೊಟ್ಟಿದ್ದಾರೆ ಸರ್ ಬಿಬಿಎಂಪಿ.
ಬಿಬಿಎಂಪಿಲಿ.
ಇಲ್ಲ ಇಲ್ಲ ಅವರು ಕೊಡ್ತಾರೆ, ಬಟ್ ಅವ್ರಿಗೆ ಅವ್ರ ಕಾಲದಲ್ಲೇ ಆಗಿದ್ದಂತ ತೀರ್ಮಾನ ಏನು ಅನ್ನೋದನ್ನ ಅವ್ರಿಗೆ ಮನವರಿಕೆ ಮಾಡ್ಕೊಡ್ತೀನಿ.
ಬಿಬಿಎಂಪಿಗೆ
ಅದನ್ನ ಅವ್ರು ಏನ್ ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ಇನ್ನು ನನಗೆ ನಾನು ನೋಡಿಲ್ಲ. ನಮ್ಮ ಆಫೀಸರ್ಸ್ಗೆ ಕೊಟ್ಟಿದ್ದಾರೆ ಅವರು, ಅವ್ರ ಹತ್ರ ಈಗ ಮಾತಾಡ್ತೀನಿ. ಮಾತಾಡ್ಬಿಟ್ಟು ಖಂಡಿತ ನಿಮ್ಮ ಹತ್ರ ರಿಯಾಕ್ಟ್ ಮಾಡ್ತೀನಿ, ನೋಡ್ತೀನಿ
ಎರಡು ತಿಂಗಳು ತಡೆ ಹಿಡಿಬೇಕು ಅಂತ ಹೇಳಿದ್ದಾರೆ ಸರ್ ಇದನ್ನ.
ಸರ್, ಈಗ
ನೋಡ್ತೀನಿ.
ಸರ್, ಈಗ ತಮ್ಮ
ಅವ್ರಿಗೂ
ಮಹದೇವಪುರ ಕಡೆ.
ತಮ್ಮ.
ಅವ್ರಿಗೂ ಗೌರವ ಕೊಡಕ್ ಏನ್ ಬೇಕೋ ನಾನು ಅದನ್ನು.